ಲಕ್ಷ್ಮೀಪುರ ಮತ್ತು ಕಿಕ್ಕೇರಿ ಗ್ರಾಮ ದೇವತೆಯಾದ ಕಿಕ್ಕೇರಮ್ಮ ಅವರ ರಥೋತ್ಸವವು ಇದೇ ಸೋಮವಾರದಂದು ಅದ್ದೂರಿಯಾಗಿ ನಡೆಯಲಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಲಕ್ಷ್ಮೀಪುರ ಗ್ರಾಮದ ಮುಖಂಡರಾದ ಚಂದ್ರೇಗೌಡ, ನಿಂಗಪ್ಪ, ಕುಮಾರ್ ತಿಳಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹಾಗೂ ಲಕ್ಷ್ಮೀಪುರ ಗ್ರಾಮಗಳ ಗ್ರಾಮ ದೇವತೆಯಾದ ಕಿಕ್ಕೇರಮ್ಮ ಅಮ್ಮನವರ ರಥೋತ್ಸವವು ಸಾಂಪ್ರದಾಯಿಕವಾಗಿ ಸೋಮವಾರ ಸಂಜೆ ಸರಿಯಾಗಿ ನಾಲ್ಕು ಮೂವತ್ತಕ್ಕೆ ಜರುಗಲಿದೆ. ಅಲ್ಲದೆ ಮಂಗಳವಾರ ರಾತ್ರಿ ಏಳು ಮೂವತ್ತಕ್ಕೆ ಹೂವಿನ ಪಲ್ಲಕ್ಕಿ ಉತ್ಸವ ನಡೆಯಲಿದ್ದು, ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ವಸಂತ ಕುಣಿತ ಸೇರಿದಂತೆ ಹೋಕಳಿಯೂ ಸಹ ಇರುತ್ತದೆ. ಅಲ್ಲದೆ ಆಗಮಿಸುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಆಯೋಜನೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಶ್ರೀ ಕಿಕ್ಕೇರಮ್ಮನವರ ರಥೋತ್ಸವ ಚಾಲನೆ ಆಗ್ತಾ ಇದೆ. ನಂತರ ಮಾರನೇ ಬೆಳಿಗ್ಗೆ ಮಾರನೇ ಬೆಳಿಗ್ಗೆ ಸಂಜೆ ಏಳು ಮೂವತ್ತಕ್ಕೆ ಹೂವಿನ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಸುಮಾರು ರಾತ್ರಿ ಹನ್ನೆರಡುವರೆಯಿಂದ ಒಂದು ಗಂಟೆ ಗಂಟೆ ನಡೆಯುತ್ತೆ. ನಂತರ ಮತ್ತೆ ಹದಿನೇಳನೇ ತಾರೀಕಿಗೆ ಆ, ವಸಂತ ಕುಣಿತ ಮ ರಾ- ಮಧ್ಯಾಹ್ನ ಎರಡು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಡೀತಾ ಹೋಗ್ತದೆ. ಜೊತೆಗೆ ಅವತ್ತಿನ ಓಕ್ಲಿ ಕಾರ್ಯಕ್ರಮ ಕೂಡ ನಡೀತಾ ಹೋಗ್ತದೆ. ನಂತರ ಆ ಓಕ್ಲಿ ಕಾರ್ಯಕ್ರಮದ ದಿನದಲ್ಲಿ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಈ ಕಾರ್ಯಕ್ರಮವನ್ನು ಲಕ್ಷ್ಮೀಪುರದ ಗ್ರಾಮದ ಆ, ಗ್ರಾಮಸ್ಥರ ನೇತೃತ್ವ ಹಾಗೂ ಅಕ್ಕಪಕ್ಕ ಇರುವಂಥ ಹಳ್ಳಿ ಹಾಗೂ ಕಿಕ್ಕೇರಿಯ ಗ್ರಾಮಸ್ಥರ ಒಂದು ಸಹಕಾರದೊಂದಿಗೆ ಈ ರಥೋತ್ಸವ ಕಾರ್ಯಕ್ರಮ ಜರುಗು ಜರುಗುತ್ತದೆ. ಜರುಗುವಂಥದ್ದನ್ನು ನಮ್ಮ ಎಲ್ಲ ಭಕ್ತಾದಿಗಳು ನೋಡ್ತಾ ಇದ್ದಾರೆ. ಈ ರಥೋತ್ಸವಕ್ಕೆ ಇನ್ ಈ ಸಮಸ್ತ ನಾಡಿನ ಎಲ್ಲ ಜನರು ಭಾಗವಹಿಸಿ ಈ ರಥೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೋರಲಾಗಿದೆ.
ಜಾತ್ರೆ ಜಾತ್ರೆ ಮಹಾ ಇದ್ರ ರಥೋತ್ಸವ ಸೋಮವಾರ ನಾಲ್ಕುವರೆಗೆ ನಾಲ್ಕುವರೆಯಿಂದ ಐದು ಗಂಟೆಗೆ ರಥೋತ್ಸವ ಇದೆ. ಇನ್ನು ನೆಕ್ಸ್ಟು ಹದಿನಾರನೇ ತಾರೀಕು ಪಲ್ಲಕ್ಕಿ ಉತ್ಸವ ಏಳುವರೆಯಿಂದ ರಾತ್ರಿ ಹನ್ನೆರಡುವರೆ ಒಂದು ಗಂಟೆವರೆಗೂ ಪಲ್ಲಕ್ಕಿ ಉತ್ಸವ ಇದೆ. ಇನ್ನು ಹದಿನೇಳನೇ ತಾರೀಕು ವಸಂತ ಕುಣಿತ ಇದೆ. ಆ, ಎಷ್ಟು ತೆಪ್ಪ ಉತ್ಸವ ಈ ಸಲ ಚೆತ್ತೆ ಎಲ್ಲ ಇದಾಗಿ ತೆಪ್ಪ ಉತ್ಸವ ಇಲ್ಲ. ನಮ್ಮ ಪೂಜಾರಪ್ಪ ಮಾತಾಡ್ತಾರೆ, ನಮ್ಮ ನಿಂಗಪ್ಪನವರು ಮಾತಾಡ್ತಾರೆ. ಲಕ್ಷ್ಮೀಪುರ ಗ್ರಾಮಸ್ಥರು, ಕಿಕ್ಕೇರಿ ಅಕ್ಕಪಕ್ಕ ಸುತ್ತಮುತ್ತ ಗ್ರಾಮಸ್ಥರು, ಕಿಕ್ಕೇರಿ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಟ್ಟಿಗೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತದೆ.
ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರೇಗೌಡರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ.
ರಥ ಉತ್ಸವ ಸರ್, ಸುಮಾರು ಸೋಮವಾರ ನಾಲ್ಕು ಮೂವತ್ತಕ್ಕೆ ರಥ ಉತ್ಸವ ನಡೀತದೆ. ಆ, ಸುತ್ತಮುತ್ತ ಗ್ರಾಮಸ್ಥರು ಮತ್ತು ಕಿಕ್ಕೇರಿ, ಲಕ್ಷ್ಮೀಪುರ ಮತ್ತು ಸುತ್ತಮುತ್ತ ಗ್ರಾಮಸ್ಥರು, ಕಿಕ್ಕೇರಿ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ರಥೋತ್ಸವವನ್ನು ನಡೆಸ್ಕೊಡ್ಬೇಕು ಅಂತೇಳಿ ಲಕ್ಷ್ಮೀಪುರ ಗ್ರಾಮಸ್ಥರು ಎಲ್ಲರೂ ಕೋರ್ಕೊತಾ ಇದ್ದೀವಿ. ಆಮೇಲೆ ಇದು ಹೇಳಪ್ಪ, ನೀನೇ ನನಗೆ ಹೇಳಪ್ಪ.